ಸ್ನೇಹಿತರೆ ನಮಸ್ತೆ. ನೀವೆಲ್ಲ ಸಾಕಷ್ಟು ಕಡೆ ಓದಿರ್ತೀರಾ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲಲ್ಲಿ ಚರ್ಚೆ ಆಗ್ತಾ ಇದೆ. ಶಿವಮೊಗ್ಗ ವಿಮಾನ ನಿಲ್ದಾಣ ಏನು ಒಂದು ವರ್ಷ ಅದಕ್ಕೆ ಪ್ರಾಯ. ಈ ಕಳೆದ ವರ್ಷ ಫೆಬ್ರವರಿ 27ರಂದು ಅದು BS ಯಡಿಯೂರಪ್ಪನವರ ಹುಟ್ಟುಹಬ್ಬದಂದು ಪ್ರಧಾನಿ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದರು. ಸೊ ಈ ಒಂದು ವರ್ಷದಲ್ಲಿ ಅಂದರೆ ಅದು ಕಮರ್ಷಿಯಲ್ ಫ್ಲೈಟ್ ಏನು ಸರ್ವಿಸ್ ಇದೆಯಲ್ಲ, ಅದು ಶುರುವಾಗಿದ್ದು ಒಂದು 4ರಿಂದ 5 ತಿಂಗಳು ನಂತರ. ಅಲ್ಲಿಂದ ಇಲ್ಲಿವರೆಗೆ ಸುಮಾರು 20 ಬಾರಿ, ಅದಕ್ಕೆ 20ಕ್ಕೂ ಹೆಚ್ಚು ಬಾರಿ ಈ ವಿಮಾನಗಳು ತಮ್ಮ ಸರ್ವಿಸನ್ನು ಕಡಿತಗೊಳಿಸಿದೆ. ಅಂದರೆ ಶಿವಮೊಗ್ಗಕ್ಕೆ ಬರಬೇಕಾಗಿರೋಂಥ ವಿಮಾನ ಹವಾಮಾನ ವೈಪರೀತ್ಯ ಅಂತ ಅಲ್ಲೇ ನಿಂತಿದೆ. ಇಲ್ಲಿ ಬಂದ ಮೇಲೆ ಮತ್ತೆ ರಿಟರ್ನ್ ಹೋಗ್ಬಿಟ್ಟು ರೀಫಂಡ್ ಮಾಡಿದೆ. ಈ ಥರ ಕ್ಯಾನ್ಸಲ್ ಮತ್ತು ರೀಫಂಡ್, ಯೂ ಟರ್ನ್ ಇವೆಲ್ಲ ಕಾಮನ್ ಆಗಿ ಹೋಗಿದೆ. BS ಯಡಿಯೂರಪ್ಪನವರ ಕನಸಾಗಿತ್ತು ಒಂದು ಪ್ರತಿಷ್ಠಿತ ವಿಮಾನ ನಿಲ್ದಾಣವನ್ನು ಮಲೆನಾಡಿಗೆ ಕೊಡಬೇಕು. ಇದು ಈ ಮೂಲಕ ವ್ಯಾಪಾರ ವಹಿವಾಟು, ಬೇರೆ ಯಾವುದೇ ಟೂರಿಸಂ ಯಾವುದು ಕೂಡ ಒಂದು ಡೆವಲಪ್ ಆಗಬೇಕು ಅನ್ನೋದು ಅವರ ಕನಸಾಗಿತ್ತು. ಅವರ ಕನಸೇನೋ ಕರೆಕ್ಟ್ ಇದೆ. ಮತ್ತು ಬಹಳ ಮುಖ್ಯವಾಗಿ ಅದೊಂದು 10 ವರ್ಷಗಳ ಕಾಲ ಅವರು ಛಲ ಬಿಡದೆ ಅವರು ಮತ್ತೆ CM ಆದಮೇಲೆ ಅದನ್ನು ಬಹಳ ವೇಗವಾಗಿ ಮುಗಿಸಿದರು. ಅವರು ಇಳಿಯೋದ್ರೊಳಗೆ ಶಿವಮೊಗ್ಗಕ್ಕೆ ಒಂದು ವಿಮಾನ ನಿಲ್ದಾಣವನ್ನು ಮಾಡಿದರು. ಒಂದು ವಿಮಾನ ನಿಲ್ದಾಣ ಒಂದು ಆಗುತ್ತೆ ಅನ್ನೋದು ಒಂದು ಕನಸಿನಲ್ಲೂ ಕಂಡಿರಲಿಲ್ಲ ಈ ಜನ. ಹಾಗಂತ ಯಾರಿಗೂ ಕೂಡ ವಿಮಾನ ನಿಲ್ದಾಣ ಬೇಕು ಅಂತ ಏನು ಅರ್ಜಿನೂ ಹಾಕ್ಕೊಂಡಿರಲಿಲ್ಲ. ಅಂದರೆ ಇಲ್ಲಿನ ಅಂದರೆ ಭೌಗೋಳಿಕ ಪ್ರದೇಶಕ್ಕೆ ಅನುಗುಣವಾಗಿ ಎಲ್ಲರಿಗೂ ಕೂಡ ಒಂದು ಅನುಮಾನ ಇತ್ತು. ಅಂದರೆ ಈ ವಿಮಾನಗಳು ಸ್ಮೂತ್ ಲ್ಯಾಂಡಿಂಗ್ ಮಾಡ್ತಾವೋ ಇಲ್ಲೋ ಅನ್ನೋದು. ಹವಾಮಾನ ವೈಪರೀತ್ಯಗಳಿಂದ ಈ ಮಲೆನಾಡಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಅವೆಲ್ಲವೂ ಕೂಡ ಪ್ರತಿಕೂಲ ವಾತಾವರಣವನ್ನು ಸೃಷ್ಟಿ ಮಾಡಿದವೆ ಅಂತ ನನ್ನ ಅನುಭವ. ನೋಡಿ, ಈ ವಿಮಾನ ನಿಲ್ದಾಣವನ್ನು ಸುಮಾರು 500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಿವಮೊಗ್ಗದಿಂದ ಒಂದು 8-10 ಕಿಲೋಮೀಟರ್ ದೂರ ಇರುವಂಥ ಸೋಗಾನೆಹಳ್ಳಿಯಲ್ಲಿ ಮಾಡಿದರು. ಅದಕ್ಕೆ ಮೊದಲೆಲ್ಲ ಬಹಳ ಟೆಕ್ನಿಕಲ್ ಆಗಿ ತುಂಬ ಇಶ್ಯೂಸ್ಗಳಿದ್ವು. ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಅದು ಒಂದು 7-8 ವರ್ಷಗಳ ಕಾಲದಲ್ಲಿ ಅದು ಹಂತ ಹಂತವಾಗಿ ಬಂತು. ನನಗಿನ್ನೂ ನೆನಪಿದೆ, ಕುಮಾರಸ್ವಾಮಿ ಅವರು CM ಆಗಿದ್ದರು. ಅವರು ಶಿವಮೊಗ್ಗ ಬಂದಾಗ ಹೇಳಿದರು, ಇದು ವೇಸ್ಟ್ ಅಂತ ಹೇಳಿಬಿಟ್ಟಿದ್ರು. ಆದರೂ ಕೂಡ ಇದನ್ನು ಮುಗಿಸಿದ್ರು. ಆದರೆ ಈಗ ಟೆಕ್ನಿಕಲ್ ಸಮಸ್ಯೆ, ವಿಮಾನಗಳು ಸ್ಮೂತ್ ಲ್ಯಾಂಡಿಂಗ್ ಆಗೋಲ್ಲ ಅನ್ನುವ ಒಂದು ಕಾರಣ ಕೊಟ್ಬಿಟ್ಟು ಮುಂದೊಂದು ದಿನ ಇದೇ ಹೀಗೆ ಮುಂದುವರೆದು ಬಿಟ್ಟರೆ ಶಿವಮೊಗ್ಗಕ್ಕೆ ವಿಮಾನವನ್ನು ನಾವು ಹತ್ಕೊಂಡು ಹೋದರೆ ಅದು ಅಲ್ಲಿ ತಲುಪ್ತೀವೋ ಇಲ್ಲೋ, ವಾಪಸ್ ಮತ್ತೆ ಬೆಂಗಳೂರಿಗೆ ಬರ್ತೀವಿ, ಅಥವಾ ಇಲ್ಲಿಂದ ಅದು ವಿಮಾನ ಹೋಗುತ್ತೋ ಇಲ್ವೋ, ಹಾರಾಟ ಮಾಡುತ್ತೋ ಇಲ್ವೋ ಅನ್ನುವ ಒಂದು ಪರಿಸ್ಥಿತಿಗೆ ಅಥವಾ ಆ ಥರದ ವಾಡಿಕೆಗೆ ಬರೋಕ್ಕಿಂತ ಮುಂಚೆ ಈಗ ಶಿವಮೊಗ್ಗದ ಸಂಸದ BS ಯಡಿಯೂರಪ್ಪನವ್ರ ಪುತ್ರ, ಸುಮಾರು ಒಂದು 10 ವರ್ಷ ಇಲ್ಲೇ MP ಆಗಿ ಮುಂದುವರಿತಾ ಇರುವಂತಹ ರಾಘವೇಂದ್ರ ಅವರು ಅದನ್ನು ಗಮನಿಸಬೇಕು. ಈಗ ಬಹಳ ಮುಖ್ಯವಾಗಿ ಈ ಒಂದು ಸಮಸ್ಯೆಗೆ ನಾನು BJP leader reaction ನೋಡಿದೆ, ಕಾಂಗ್ರೆಸ್ ಲೀಡರ್ ರಿಯಾಕ್ಷನ್ ನೋಡಿದೆ, ಹಾಗೆ ಅಧಿಕಾರಿಗಳ ಜೊತೆಗೂ ನಾನು ಮಾತಾಡಿದೆ. ಇನ್ಸ್ಟ್ರುಮೆಂಟಲ್ ಲ್ಯಾಂಡಿಂಗ್ ಸಿಸ್ಟಮ್, ಈ ಸಿಸ್ಟಮು ಇಮಿಡಿಯೇಟಾಗಿ ಆಗುತ್ತಾ ಅಂತಂದರೆ ಅದು ಗೊತ್ತಿಲ್ಲ. ಯಾಕೆಂದರೆ ಈಗ 100 ಚಿಲ್ಲರೆ ನಮ್ಮ ದೇಶದ ವಿಮಾನ ನಿಲ್ದಾಣಗಳಲ್ಲಿ ಸುಮಾರು 25 ವಿಮಾನ ನಿಲ್ದಾಣಗಳು ಈ ಫೆಸಿಲಿಟಿಯಿಂದ ವಂಚಿತ ಆಗಿದೆ. ಮತ್ತು ಜೊತೆಗೆ ನೀವೆಲ್ಲ ನೋಡಿರ್ಬೋದು, ಕಲಬುರಗಿ ಏರ್ಪೋರ್ಟ್ 2019ರಲ್ಲಾಗಿದ್ದು, ಅದಕ್ಕೆ ಆ ಫೆಸಿಲಿಟಿ ಸಿಕ್ಕಿದ್ದೇ ಹೋದ ವರ್ಷ. ಹಾಗಾಗಿ ಶಿವಮೊಗ್ಗದ ಏರ್ಪೋರ್ಟ್ ಒಂದು ವರ್ಷಕ್ಕಾಗಿ ಇದು ತಕ್ಷಣಕ್ಕೆ ಅಪ್ರೂವ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕಮರ್ಷಿಯಲಿ ಅದು ತುಂಬ ಪ್ರಾಫಿಟ್ ಇರುವಂಥದ್ದು, ತುಂಬ ಫ್ಲೈಟ್ಗಳು ಹೋಗುವಂಥದ್ದು, ತುಂಬ ಇಂಪಾರ್ಟೆಂಟ್ ಪ್ಲೇಸ್ ಆದರೆ ಶಿವಮೊಗ್ಗಕ್ಕೆ ಬಹಳ ವೇಗವಾಗಿ ಮಾಡ್ಬೋದು. ಆಮೇಲೆ ಈ ಹಂತದಲ್ಲಿ ಸರ್ಕಾರಗಳಲ್ಲಿ ಈ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ಗಳನ್ನ ನೋಡ್ತಾ ಹೋದರೆ ಈ ಒಂದು 2 ವರ್ಷ ಅಥವಾ 3 ವರ್ಷದ ಈಚೆಗೆ ಬಹಳ ವೇಗವಾಗಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮತ್ತು ಜೊತೆಗೆ ರಾಜ್ಯದಲ್ಲೂ ಕೂಡ ಒಂದು ಒತ್ತಡ ಕ್ರಿಯೇಟ್ ಆಗಬೇಕು. ಇದಕ್ಕೆ ಲೈಟ್, ನೀವೇನು ಮೇಲ್ಗಡೆಯಿಂದ ವಿಮಾನವನ್ನು ಬರ್ತಾ ಇರಬೇಕಾದ್ರೆ ಅಥವಾ ನೀವೆಲ್ಲ ಸಿನಿಮಾದಲ್ಲಿ ಅಥವಾ ಎಲ್ಲ ನೋಡಿರ್ತೀರ, ಕೆಳಗಡೆ ಆ ಬಾರ್ ಮೇಲೆ ಲೈಟ್ ಇರುತ್ತೆ, ಆದರೆ ಅದು ವಿಸಿಬಲ್ ಆಗುತ್ತೆ ಆ ರನ್ವೇ. ಹಾಗೆ ಮಾಡುವಂಥ ಒಂದು ಸಿಸ್ಟಮ್ ಅಂತ ನಾನು ತಿಳ್ಕೊಂಡಿರೋದು. ಇನ್ನು ಕಾಂಗ್ರೆಸ್ನವ್ರು ಕೇಳಿದ್ರೆ, ಮೊನ್ನೆ ಶಿವಮೊಗ್ಗದ ಉಸ್ತುವಾರಿ ಸಚಿವರಾಗಿರುವಂತಹ Madhu Bangarappa ನವ್ರು ಕೇಳಿದ್ರೆ, ಅವ್ರನ್ನೇ ಹೋಗಿ ಪ್ರಶ್ನೆ ಕೇಳಿ, ಅಷ್ಟು ನೂರಾರು ಕೋಟಿ ವೆಚ್ಚದಲ್ಲಿ ಕಮಲದ ಆಕಾರದಲ್ಲಿ ಮಾಡಿರುವಂಥ ಅವ್ರನ್ನೇ ಹೋಗಿ ಕೇಳಿ ಅಂತ ಹೇಳಿದ್ದಾರೆ. ಮತ್ತು ಜೊತೆಗೆ ಅವರೇನೋ ಅದಕ್ಕೆ ಗಮನ ಹರಿಸ್ತೀನಿ ಅಂತ ಹೇಳಿದ್ದಾರೆ.
ರಿಪೋರ್ಟ್ ಮಾಡಿದ್ರು 3 ಕೋಟಿ ಅಂತ ILS ಅಂತ ಒಂದು.
ಇಲ್ಲ, ಅದನ್ನು ನಾನು ಬಂದಮೇಲೆ ವರ್ಕ್ನ ಈಗ ಸ್ಪೀಡಪ್ ಮಾಡಿ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅದಕ್ಕೆ ಪರ್ಮಿಷನ್ನು ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಅದಾದಮೇಲೆ ಆ ಎಕ್ವಿಪ್ಮೆಂಟ್ ಸಿಂಗಾಪುರಿಂದನೋ ಎಲ್ಲಿಂದನೋ ಬರಬೇಕು. ಅದನ್ನ ಈಗ work is in progress. ಆದಷ್ಟು ಬೇಗ ಮುಗಿಸ್ತಾರೆ. ನಾನು ರೆಗ್ಯುಲರ್ ಟಚಲ್ಲಿ ಇದ್ದೀನಿ. That is one of the reason ಈ ಫ್ಲೈಟ್ ಹೋಗೋದು ವಾಪಸ್.
ಈಗ ಏನಾದ್ರು ಫ್ಲೈಟ್ ವಾಪಸ್ ಬಂದು ಹೋಗೋದ್ರಿಂದ ಅವ್ರಿಗೆ ಲಾಸ್ ಆಗುತ್ತೆ. ಅವಾಗ ಅವರು ಸ್ಟಾಪ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು, ಯಾರು ಕಟ್ಟಿದ್ರಲ್ಲ ಏರ್ಪೋರ್ಟ್ ಮೇಲೆ ಕಮಲದ ಹೂವನ್ನ ಇಟ್ಟು, ಕಮಲದ ಚಿತ್ರನ ಇಟ್ಟು, ಅವ್ರು ಅದನ್ನು ಯೋಚನೆ ಮಾಡಬೇಕಾಗಿತ್ತು. ನೀವು ಹೇಳೋದು 300 ಕೋಟಿ, ನಿಮಗೆ ಗೊತ್ತಾ ಅದು ಎಷ್ಟು ಕೋಟಿ ಅಂತ? It has crossed more than 500 crores. That is wrong. ಈಗಾಗಲೇ 400 ಚಿಲ್ಲರೆ.
ಅಧಿಕಾರಿಗಳು ಏನು ಹೇಳ್ತಾರೆ? ಅಧಿಕಾರಿಗಳ ಪ್ರಕಾರ ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿ ಅದೊಂದೇ ಸಮಸ್ಯೆ ಅಲ್ಲ. ತುಂಬ ಈಗ ಇರುವಂಥ ಶಿವಮೊಗ್ಗಕ್ಕೆ ಬರುವಂತಹ ವಿಮಾನಗಳಲ್ಲಿ ಕೆಲವು ಹಳೆ ಟೆಕ್ನಾಲಜಿಗಳಿದ್ದಾವೆ, ಕೆಲವು ಇದು ಹೊಸ ಟೆಕ್ನಾಲಜಿಯಿಂದ ಬಂದಿದ್ದಾವೆ. ಅಂದರೆ ಹಳೆ ಕ್ರಾಫ್ಟ್ಗಳೇನಿದೆಯಲ್ಲ, ಈಗ ಇಂಡಿಗೋ ಆ ಥರದ ಕ್ರಾಫ್ಟ್ಗಳು, ಅವುಗಳಿಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಮತ್ತು ಸ್ಟಾರ್ ಏರ್ಲೈನ್ಸ್ ಏನು ಆ ಥರ ಏನು ಇದ್ದಾವೆ, ಅವುಗಳು ಆರಾಮಾಗಿ ಲ್ಯಾಂಡ್ ಆಗ್ತವೆ ಅಂತ ಅವ್ರು ಹೇಳ್ತಾರೆ. ಒಟ್ಟಾರೆ ಇವರೆಲ್ಲರೂ ಕೂಡ ಒಂದಿಷ್ಟು ಒಂದು 400-500 ಕೋಟಿ ರೂಪಾಯಿ, ಅದ್ರ ಜೊತೆಗೆ ಆ ಜಾಗದ ವ್ಯಾಲ್ಯೂ, ಆಮೇಲೆ ಜನರ ನಂಬಿಕೆ, ಇವುಗಳನ್ನೆಲ್ಲ ಉಳಿಸ್ಕೊಂಡು ಹೋಗಬೇಕು ಅಂದರೆ ಭಾಳ ಭಾಳ ವೇಗವಾಗಿ ಇವರ ಯಾವುದೇ ರೀತಿಯ ಶಕ್ತಿ ಪ್ರದರ್ಶನ ಮತ್ತು ರಾಜಕೀಯ ಬಿಟ್ಟು ಬಿಟ್ಟು ಈ ಥರ ಫೆಸಿಲಿಟಿಗಳು, ಏನೇ ಫೆಸಿಲಿಟೀಸ್ಗಳನ್ನ ಕೂಡ ಅಲ್ಲಿ ಆ್ಯಡ್ ಮಾಡಬೇಕು. ಜೊತೆಗೆ ಅದು ನಿರಂತರವಾಗಿ ನಡಿಬೇಕು. ಇಲ್ಲ ಅಂದರೆ ಅದೊಂದು ಗೋಸ್ಟ್ ಏರ್ಪೋರ್ಟ್ ಆಗಿ, ಅಂದರೆ ಇದು ವೇಸ್ಟ್ ಆಗಿಬಿಟ್ಟು ಬಿದ್ದುಬಿಡುತ್ತೆ. ಹಣ ಬರುತ್ತೆ ಅಂತನೋ ಅಥವಾ ಅಲ್ಲಿ ಆ ಅಕ್ಕಪಕ್ಕದ ಲ್ಯಾಂಡ್ ವ್ಯಾಲ್ಯೂ ಬರುತ್ತೆ ಅಂತನೋ ಇನ್ಯಾವುದಕ್ಕೂ ಕಾರಣಕ್ಕಾಗಿ ಪ್ರತಿಷ್ಠೆಗಾಗಿ ನಮ್ಮ ಹಣ ಪೋಲಾಗೋಕ್ಕೆ ನೀವು ಬಿಡಬಾರ್ದು. ಇದು ಎಲ್ಲರೂ ಕೇಳಬೇಕಾಗಿರೋದು. ಇದು ಪಕ್ಷ, ಅದು ರಾಜಕಾರಣಿ, ಅದ್ರ ಪ್ರಶ್ನೆ ಅಲ್ಲ. ನೀವು ಮಾಡಿರ್ತೀರೋ ಅದನ್ನು ನಿರ್ವಹಿಸಬೇಕು ಕ್ಲೀನಾಗಿ. ಇಲ್ಲ ಅದು ಇನ್ನೊಂದು ಏರ್ಪೋರ್ಟು ಅದು ಹಾಳು ಬಿದ್ದು ಅಲ್ಲಿ ಯಾರೂ ಓಡಾಡ್ದಂಗಾಗಿ ಈಗಾಗಲೇ ಹೈವೇ ರೋಡ್ಗಳು ಈ LV ಈಗ ಒಂದು 4 ಲೇನು 6 ಲೇನು ಹೈವೇಗಳನ್ನೆಲ್ಲ ಕನೆಕ್ಟ್ ಮಾಡ್ತಿದ್ದಾರೆ ಶಿವಮೊಗ್ಗಕ್ಕೆ. ಇವೆಲ್ಲ ಬಂದುಬಿಟ್ಟು ಇನ್ನು ಯಾರು ಓಡಾಡ್ತಾರೆ? ಮತ್ತು ಈಗ ಒಬ್ಬ ಫ್ಲೈಟ್ಗಳಲ್ಲಿ ಪದೇ ಪದೇ ಕ್ಯಾನ್ಸಲ್ ಆಗ್ತಾ ಹೋದರೆ ಯಾರು ಮಳೆ ಏ ಬೇಡಪ್ಪ ಅದು ಹೋಗುತ್ತೆ ಅನ್ನೋದು ಖಾತ್ರಿ ಇಲ್ಲ, ನಾನು ಆರಾಮಾಗಿ ಟ್ರೈನಿಗೆ ಹೋಗ್ತೀನಿ, ಬಸ್ಸಿಗೆ ಹೋಗ್ತೀನಿ ಅಂತ ಹೇಳಿ ಕುತ್ಕೊಂಡ್ಬಿಟ್ರೆ ಯಾರಿಗೂ ನಂಬಿಕೆನೇ ಬರೋಲ್ಲ. ನಾನು ಸೇರ್ತೀನಿ, ವಾಪಸ್ ವಾಪಸ್ ಬರ್ತೀನಿ, ಇಲ್ಲಾಂದರೆ ಅದು ಫ್ಲೈಟೇ ಬರೋಲ್ಲ, ಕ್ಯಾನ್ಸಲ್ ಆಗಿಬಿಡುತ್ತೆ. ಮತ್ತು 9 ಗಂಟೆ ಫ್ಲೈಟ್ ಇರೋದು 12 ಗಂಟೆವರೆಗೂ ಕಾಯಬೇಕು. ಅದಾದಮೇಲೆ 3 ಗಂಟೆ ಯಾವುದೋ ಕನೆಕ್ಟಿಂಗ್ ಫ್ಲೈಟ್ ಸಿಗುತ್ತೆ, ಅದಕ್ಕೆ ಕಾಯಬೇಕು. ಒಂದೊಂದು ದಿನ ವೇಸ್ಟು. ಯಾರು ಹೋಗ್ತಾರೆ?